ಆತ್ಮೀಯ ವಿದ್ಯಾರ್ಥಿಗಳಿಗೆ A B study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಹನ್ನೆರಡನೇ ಅಧ್ಯಾಯ ಅಪವರ್ತಿಸುವಿಕೆಯ ಹನ್ನೆರಡು ಪಾಯಿಂಟ್ ಮೂರರ ಪ್ರಶ್ನೆ ಸಂಖ್ಯೆ ನಾಲ್ಕು ಮತ್ತು ಐದುಗಳನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಅಭ್ಯಾಸ ಪಾಯಿಂಟ್ ಒಂದು, ಹನ್ನೆರಡು ಪಾಯಿಂಟ್ ಒಂದು, ಹನ್ನೆರಡು ಪಾಯಿಂಟ್ ಎರಡನ್ನು ಸ್ವವಿಸ್ತಾರವಾಗಿ ನೋಡಿದ್ದೀವಿ. ಇನ್ನು ಯಾರು ನೋಡಿಲ್ಲ ಹೋಗಿ ನೋಡಿರಿ ಮತ್ತು ಪ್ರಾಕ್ಟೀಸನ್ನು ಮಾಡಿರಿ. ಮತ್ತು ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾವು. ಹನ್ನೆರಡು ಪಾಯಿಂಟ್ ಮೂರರ ಪ್ರಶ್ನೆ ಸಂಖ್ಯೆ ಒಂದು, ಪ್ರಶ್ನೆ ಸಂಖ್ಯೆ ಎರಡು ಮತ್ತು ಪ್ರಶ್ನೆ ಸಂಖ್ಯೆ ಮೂರನ್ನು ಈಗಾಗಲೇ ನೋಡಿದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ ನಾಲ್ಕು ಮತ್ತು ಪ್ರಶ್ನೆ ಸಂಖ್ಯೆ ಐದನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ನಾಲ್ಕು ಏನದ ನೋಡ್ರಿ, ಕೆಳಗಿನ ಕೆಳಗೆ ತಿಳಿಸಿರುವಂತೆ ಭಾಗಿಸಿ ಅಂತ ಹೇಳಿದ್ದಾರೆ. ಕೆಳಗೆ ತಿಳಿಸಿರುವಂತೆ ಭಾಗಿಸ್ಬೇಕು. ಟೋಟಲ್ ಆಗಿ ಐದು ಪ್ರಶ್ನೆಗಳಿದಾವ. ಒಂದೊಂದೇ ಪ್ರಶ್ನೆಗಳನ್ನು ಸುವಿಸ್ತಾರವಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ, five into two x plus one into three x plus five divided by two x plus one ಅಂತ ಅದ. ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ five D two x plus one into three x plus five ಅಂತ ಬರ್ಕೋತೀರಿ, divided by two x plus one ಅಂತ ಬರ್ಕೋತೀರಿ. ಇಲ್ಲಿ two x plus one two x plus ಒನ್ನ cancel ಮಾಡಿರಿ, ಏನು ಉಳಿಯುತ್ತೆ? Five into three x plus five ಅಂತಕ್ಕಂಥದ್ದು ಉಳಿಯುತ್ತೆ. ಇದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ, ಏನದ? Twenty six x y x plus five y minus four divided by ಹದಿಮೂರು x into y minus four ಅಂತಕ್ಕಂಥದ್ದು. ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ ಇಪ್ಪತ್ತಾರು x y into x plus five into y minus four ಅಂತಕ್ಕಂಥದ್ದು ಡಿವೈಡೆಡ್ ಬೈ ಹದಿಮೂರು ಎಕ್ಸ್ ವೈ ಮೈನಸ್ ಫೋರ್ ಅಂತಕ್ಕಂಥದ್ದು ಅದ. ಈ ವೈ ಮೈನಸ್ ಫೋರು ಈ ವೈ ಮೈನಸ್ ಫೋರು ಕ್ಯಾನ್ಸಲ್ ಆಯಿತು, ಇದು ಎಕ್ಸು ಇದು ಎಕ್ಸು ಕ್ಯಾನ್ಸಲ್ ಆಯಿತು. ಹದಿಮೂರು ಒಂದಲೇ ಹದಿಮೂರು ಎರಡಲೇ ಏನು ಉಳಿತಿಲ್ಲಿ? ಎರಡು into y x plus five ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ, ಏನದ ಅಂತಂದ್ರೆ ಐವತ್ತೆರಡು P Q R P plus Q Q plus R ಆರ್ ಪ್ಲಸ್ ಪಿ ಅಂತ ಅದ. R plus P divided by ಒಂದೂರ ನಾಲ್ಕು P Q Q plus R and R plus P ಅಂತಕ್ಕಂಥದ್ದು ಆರ್ ಪ್ಲಸ್ ಪಿ ಅಂತ ಐತಿ. ಈಗೇನು ಮಾಡ್ತೀರಿ ಅಂತಂದ್ರೆ ಐವತ್ತೆರಡು P Q R P plus Q into Q plus R into R plus ಪಿಯನ್ನು ಹಾಗೆ ಬರ್ಕೊಡ್ರಿ. ಡಿವೈಡೆಡ್ ಬೈ ಒಂದೂರ ನಾಲ್ಕು P Q into Q plus R into R plus P ಅಂತ ಬರ್ಕೊಡ್ರಿ. ಐವತ್ತೆರಡು ಒಂದಲೇ ಐವತ್ತೆರಡು ಎರಡಲೇ ಈ P Q and ಈ ಪಿ ಕ್ಯೂ ಕ್ಯಾನ್ಸಲ್ ಆಯಿತು. ಕ್ಯೂ ಪ್ಲಸ್ ಆರ್ ಈ ಕ್ಯೂ ಪ್ಲಸ್ ಆರು ಈ ಕ್ಯೂ ಪ್ಲಸ್ ಆರು ಈ ಆರ್ ಪ್ಲಸ್ ಪಿ ಈ ಆರ್ ಪ್ಲಸ್ ಪಿ ಕ್ಯಾನ್ಸಲ್ ಆಯಿತು. ಇಲ್ಲಿ ಉಳಿದಿರ್ತಕ್ಕಂಥದ್ದು ಏನಂತಂದ್ರೆ one by two one by two into R R P plus Q ಅಂತಕ್ಕಂಥದ್ದು ಉಳಿದಿರುತ್ತೆ. ಇದೇ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ನಾಲ್ಕು twenty y plus four y square plus five y plus three divided by five y plus four ಅಂತ ಅದ. ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ twenty y plus four into y square plus five y plus three divided by five y plus three y plus four y plus four ಅಂತದ. ಐದು ಒಂದಲೇ ಐದು ನಾಲ್ಕಲೇ y plus four and y plus four cancel. ಏನು ಉಳಿತು? Four into y y square plus five y plus three ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಇಲ್ಲಿ ನೋಡ್ರಿ, ಐದನೇದು ಏನೈತಿ? X into x plus one into x plus two into x plus three divided by x into x plus one ಅಂತದ. ಇದನ್ನು ಯಾವ ರೀತಿ ಬರ್ಕೋತೀರಿ? X into x plus one into x plus two into x plus three divided by x into x plus one ಅಂತ ಆಗುತ್ತೆ. ಈ ಎಕ್ಸ್ ಈ ಎಕ್ಸ್ ಕ್ಯಾನ್ಸಲ್, ಈ ಎಕ್ಸ್ ಪ್ಲಸ್ ಒನ್ ಈ ಎಕ್ಸ್ ಪ್ಲಸ್ ಒನ್ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಏನು ಉಳಿತು? X plus two x plus two into x plus three ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ.
X plus two into x plus three ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಈ ಕೆಳಗಿನ ಬೀಜೋಕ್ತಿಗಳನ್ನ ಅಪವರ್ತಿಸಿ ನಂತರ ಸೂಚಿಸಿದಂತೆ ಭಾಗಿಸಿ ಅಂತ ಹೇಳಿದಾರೆ. ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನು ಬೀಜೋಕ್ತಿಗಳನ್ನು ಏನು ಮಾಡಬೇಕು? ಮೊದಲಿಗೆ ಅಪವರ್ತಿಸಬೇಕು, ನಂತರ ಏನು ಮಾಡಬೇಕು? ಭಾಗಿಸಬೇಕು. ನೋಡ್ತಾ ಹೋಗೋಣ ಒಂದೊಂದಾಗಿ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. Y square plus seven y plus ten divided by y plus y plus five ಅಂತದ. ಮೊದಲಿಗೆ ನಾವು ಇದನ್ನು ಏನು ಮಾಡಬೇಕು ಅಂತಂದ್ರೆ ಅಪವರ್ತಿಸಬೇಕು. ಯಾವ ರೀತಿ ಅಪವರ್ತಿಸ್ತೀವಿ ನೋಡ್ರಿ. Y square plus seven y plus ten ಅಂತದ. ಇದನ್ನು ಅಪವರ್ತಿಸಿದಾಗ ಗುಣಿಸಿದಾಗ ಹತ್ತಂತ ಬರಬೇಕು, ಕೂಡಿಸಿದಾಗ ಏನಂತ ಬರಬೇಕು? ಸೆವೆನ್ ಅಂತ ಬರಬೇಕು. ಸೆ ಅಂತ ಯಾವ ರೀತಿ ಭಾಗಿಸ್ತೀವಿ ಅಂತಂದ್ರೆ y square plus y square plus two y two y plus five y plus ten ಅಂತ ಬರ್ಕೋತಾರೆ. ಏನಂತಂದ್ರೆ ಐದ ಎರಡು ಅಂದ್ರೆ ಏಳಾಯಿತು, ಎರಡು ಐದಲೇ ಹತ್ತು ಅಂತಾಯಿತು. ಸೊ ಈ ರೀತಿಯಾಗಿ ಮೊದಲಿಗೆ ಡಿವೈಡ್ ಮಾಡ್ತಾರೆ. ನೆಕ್ಸ್ಟ್ ಏನು ಮಾಡ್ತಾರೆ ಅಂತಂದ್ರೆ ಕಾಮನ್ ಆಗಿ ತಗೊಳ್ರಿ. ಏನು ಕಾಮನ್ ತಗೊಳ್ತೀರಿ? ಇಲ್ಲಿ ವಾಯನ್ನು ಕಾಮನ್ ತಗೊಂಡಾಗ ವೈ ಪ್ಲಸ್ ಟು ಅಂತಕ್ಕಂಥದ್ದು ಉಳೀತು. ನೆಕ್ಸ್ಟ್ ಇಲ್ಲಿ ಪ್ಲಸ್ ಫೈಯನ್ನು ಹೊರಗಡೆ ತಗೊಂಡಾಗ ಏನು ಉಳೀತು? ವೈ ಪ್ಲಸ್ ಟು ಅಂತಕ್ಕಂಥದ್ದು ಉಳೀತು. ಇಲ್ಲಿ y plus five and y plus two ಅಂತಕ್ಕಂಥದ್ದು ಬಂತು. ನೆಕ್ಸ್ಟ್ ಇದಕ್ಕೆ divided by y plus five ಅಂತದ ಇದನ್ನು ಬರ್ಕೊಡ್ರಿ. ನೆಕ್ಸ್ಟ್ ಏನು ಬರ್ಕೋತೀವಿ ಅಂತಂದ್ರೆ y plus five into y plus two divided by y plus five ಅಂತ ಬರ್ಕೊಡ್ರಿ. ಈ ವೈ ಪ್ಲಸ್ ಫೈವ್ ಈ ವೈ ಪ್ಲಸ್ ಫೈವ್ ಅಂತ ಹೋಗಿ ಏನು ಉಳಿತ ಆನ್ಸರ? ವೈ ಪ್ಲಸ್ ಟೂ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. M square minus fourteen m minus thirty two minus thirty two divided by divided by m plus two ಅಂತದ. ಸೊ ಏನು ಮಾಡ್ತೀರಿ ಅಂತಂದ್ರೆ ಮೊದಲಿಗೆ ಇದನ್ನು ಬಿಡಿಸಿ ಬರ್ಕೋಬೇಕು. ಯಾವ ರೀತಿ ಬಿಡಿಸ್ತೀರಿ ನೋಡ್ರಿ. ಎಮ್ ಸ್ಕ್ವೇರ್ ಗುಣಿಸಿದಾಗ ಹದಿನಾಲ್ಕು ಬರಬೇಕು, ಗುಣಿಸಿದಾಗ ಮೂವತ್ತೆರಡು ಬರಬೇಕು, ಕೂಡಿಸಿದಾಗ ಹದಿನಾಲ್ಕು ಬರಬೇಕು. ಸೊ ಏನು ಮಾಡ್ತೀರಿ ಅಂತಂದ್ರೆ ಹದಿನಾಲ್ಕು ಅನ್ನ ಯಾವ ರೀತಿ ಬಿಡಿಸ್ತೀರಿ ಅಂತಂದ್ರೆ ಎಮ್ ಸ್ಕ್ವೇರ್ ಪ್ಲಸ್ ಪ್ಲಸ್ ಎರಡು ಎಮ್ ಮೈನಸ್ ಹದಿನಾರು ಎಮ್ minus thirty two ಅಂತ ಬರ್ಕೋತಾರೆ. ನೋಡ್ರಿ, ಈಗ ಮೈನಸ್ ಹದಿನಾರಲ್ಲಿ ಪ್ಲಸ್ ಎರಡು, ಮೈನಸ್ ಹದಿನಾರು ಪ್ಲಸ್ ಎರಡು ಅಂದ್ರೆ ಮೈನಸ್ ಹದಿನಾಲ್ಕು ಆಯಿತು. ಸೊ ಎರಡು ಇಂಟು ಹದಿನಾರು ಅಂದಾಗ ಮೈ ಮೂವತ್ತೆರಡು ಆಯಿತು. ಪ್ಲಸ್ ಇಂಟು ಮೈನಸ್ ಅಂದ್ರೆ ಮೈನಸ್ ಮೂವತ್ತೆರಡು ಆಯಿತು. ಸೊ ಈಗ ಏನು ಮಾಡ್ತಾರೆ ಅಂದ್ರೆ ಎಮ್ಮನ್ನು ಹೊರಗೆ ತಗೊಳ್ರಿ. ಎಮ್ ಹೊರಗೆ ತಗೊಂಡಾಗ ಏನು ಉಳಿತು? ಎಮ್ ಪ್ಲಸ್ ಟು ಅಂತಕ್ಕಂಥದ್ದು ಉಳಿತು. ನೆಕ್ಸ್ಟ್ ಮೈನಸ್ ಹದಿನಾರನ್ನು ಹೊರಗಡೆ ತಗೊಂಡಾಗ ಎಮ್ ಪ್ಲಸ್ ಹದಿನಾರು ಎರಡಲಿ ಮೂವತ್ತೆರಡು, ಮೈನಸ್ ಇಂಟು ಮೈನಸ್ ಅದು ಮೈನಸ್ ಇಂಟು ಪ್ಲಸ್ ಅಂದಾಗ ಮೈನಸ್ ಮೂವತ್ತೆರಡು ಅಂತಾಯಿತು. ಸೊ ಇಲ್ಲಿ ಏನು ಬಂತು ಅಂತಂದ್ರೆ m plus two one term ಬಂತು ಆ್ಯಂಡ್ ಎಮ್ ಮೈನಸ್ ಸಿಕ್ಸ್ಟೀನ್ ಅಂತ ಒನ್ ಟರ್ಮ್ ಮತ್ತು ಇದಕ್ಕೆ divided by m plus two ಅಂತ ಮಾಡಿರಿ, ಎಮ್ ಪ್ಲಸ್ ಟೂ ಮಾಡಿರಿ. ನೆಕ್ಸ್ಟ್ ಏನು ಬರ್ಕೋತಾರೆ ಅಂತಂದ್ರೆ m plus two divide into m minus sixteen divided by m plus two ಅಂತ ಬರ್ಕೋತೀಳ್ರಿ. ಈ ಎಮ್ ಪ್ಲಸ್ ಟು ಈ ಎಮ್ ಪ್ಲಸ್ ಟು ಕ್ಯಾನ್ಸಲ್ ಆಯಿತು. ಆನ್ಸರ್ ಏನು ಬಂತು ಅಂದ್ರೆ m m minus m minus sixteen ಅಂತ ಆನ್ಸರ್ ಬಂತು. ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಇಲ್ಲಿ ಏನೈತಿ ಅಂದ್ರೆ five p square minus twenty five p plus twenty divided by p minus one ಅಂತ ಇದೆ. ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಇಪ್ಪತ್ತ ಇಪ್ಪತ್ತ ಐದಲಿ ನೂರು ಗುಣಿಸಿದಾಗ ನೂರು ಬರಬೇಕು ಮತ್ತು ಕೂಡಿಸಿದಾಗ ಏನು ಬರಬೇಕು? ಮೈನಸ್ ಇಪ್ಪತ್ತೈದು ಬರಬೇಕು. ಈ ರೀತಿಯಾಗಿ ಇದನ್ನು ಡಿವೈಡ್ ಮಾಡಬೇಕು. ಬಟ್ ನಾವೇನು ಮಾಡೋಣ ಅಂತಂದ್ರೆ ಮೈನಸ್ ಪಾಯ ಪಾಯನ್ನು ಕಾಮನ್ ಆಗಿ ಹೊರಗೆ ತಗೊಂಡ್ಬಿಡೋಣ. ಪಾಯನ್ನು ಹೊರಗೆ ತಗೊಂಡಾಗ ಪಿ ಸ್ಕ್ವೇರ್ ಮೈನಸ್ ಐದೈದಲೇ ಇಪ್ಪತ್ತೈದು, ಐದು ಪಿ ಪ್ಲಸ್ ಐದು ನಾಲ್ಕಲೇ ಇಪ್ಪತ್ತು. ಈ ರೀತಿಯಾಗಿ ನಾವು ಐದನ್ನು ಹೊರಗೆ ತಗೊಳ್ಳೋಣ. ಗುಣಿಸಿದಾಗ ಪ್ಲಸ್ ನಾಲ್ಕು ಬರಬೇಕು, ಕೂಡಿಸಿದಾಗ ಮೈನಸ್ ಐದು ಬರಬೇಕು ಅಂತ ಎರಡು ಸಂಖ್ಯೆಗಳು ತಂದಾಗ ಈ ಫೈವ್ ಹಾಗೆ ಇಡ್ರಿ, ಈ ಪಿ ಸ್ಕ್ವೇರ್ ಹಂಗೆ ಇಡ್ರಿ, ಪಿ ಸ್ಕ್ವೇರ್ ಈ ಬಿಟ್ಬಿಟ್ರಿ, ಇದು ಫೈವನ್ನು ಬಿಟ್ಬಿಡ್ರಿ, ಫೈವನ್ನು ಬಿಟ್ಬಿಡ್ರಿ. ಏನು ಉಳಿತು? Minus five p plus four ಅಂತ ಉಳಿತು. ಈಗೇನು ಮಾಡ್ತೀರಿ ಅಂತಂದಾಗ p square minus one p minus four p plus four ಅಂತ ಮಾಡ್ಕೋತೀರಿ. ಅಂದಾಗ ಮೈನಸ್ ಒನ್ ಮೈನಸ್ ಫೋರ್ ಅಂತಂದ್ರೆ ಮೈನಸ್ ಫೈವ್ ಆಯಿತು. Minus one into minus four ಅಂದಾಗ ಪ್ಲಸ್ ಫೋರ್ ಅಂತ ಆಯಿತು. ಸೊ ಪಿಯನ್ನು ಹೊರಗೆ ತಗೊಳ್ರಿ. ಪಿ ಹೊರಗೆ ತಗೊಂಡಾಗ ಏನು ಬರುತ್ತಾ?
ಪಿ ಮೈನಸ್ ಒನ್ ಅಂತಕ್ಕಂಥದ್ದು ಬರುತ್ತೆ. ನೆಕ್ಸ್ಟ್ ಮೈನಸ್ ಫೋರನ್ನು ಹೊರಗೆ ತಗೊಂಡಾಗ ಪಿ ಮೈನಸ್ ಒನ್ ಅಂತಕ್ಕಂಥದ್ದು ಒಳಗೆ ಉಳಿಯುತ್ತೆ. ಈಗೇನು ಮಾಡ್ತೀರಿ ಅಂತಂದ್ರೆ P minus four into P minus one ಅಂತ ಆಯಿತು. ನೆಕ್ಸ್ಟ್ ಏನು ಮಾಡ್ತೀರಿ, divided by P minus one ಅಂತ ಆಯಿತು. ನೆಕ್ಸ್ಟ್ ಏನು ಮಾಡಿರಿ, ಈ ಐದನ್ನು ಹಾಗೆ ಇಲ್ಲಿ ಬರ್ಕೊಡ್ರಿ. ನೆಕ್ಸ್ಟ್ ಏನು ಮಾಡ್ಕೊರಿ ಅಂತಂದ್ರೆ ಈಗ five P minus four into P minus one divided by P minus one ಅಂತ ಆಗುತ್ತೆ. ಈ P minus one P minus one cancel, answer ಏನು ಬರುತ್ತೆ, five into P minus four ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. Four Y Z into Z square plus six Z minus sixteen divided by two Y into Z plus eight ಅಂತ ಅದ. ಇದನ್ನ ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ ಫೋರ್ ವೈ ಝೆಡನ್ನು ಇದನ್ನು ವಿಸ್ತರಿಸಿ ಬರೀರಿ. ಮೊದಲಿಗೆ Z square plus six Z minus ಸಿಕ್ಸ್ಟೀನನ್ನು ವಿಸ್ತರ ಬರೆದಾಗ ಬಿಡಿಸಿ ಬರೆದಾಗ ಫೋರ್ ವೈ ಝೆಡ್ ಆಗಿ ಇಟ್ಕೊರಿ. ಏನು ಮಾಡ್ತೀರಿ ಅಂತಂದ್ರೆ ಜೆಡ್ ಸ್ಕ್ವೇರ್ ಈಗ ಗುಣಿಸಿದಾಗ ಹದಿನಾರು ಆಗಬೇಕು, ಕೂಡಿಸಿದಾಗ ಸಿಕ್ಸ್ ಆಗಬೇಕು. ಸೊ ಅಂಥದ್ದು ತಂದಾಗ minus two Z two Z plus eight eight Z minus sixteen ಅಂತಾಗತ್ತೆ. ನೋಡ್ರಿ ಇಲ್ಲಿ ಮೈನಸ್ ಟು ಪ್ಲಸ್ ಏಯ್ಟ್ ಅಂತಂದ್ರೆ ಪ್ಲಸ್ ಸಿಕ್ಸ್ ಆಯಿತು. ಟು ಇಂಟು ಏಯ್ಟ್ ಅಂದರೆ ಸಿಕ್ಸ್ಟೀನ್, ಮೈನಸ್ ಇಂಟು ಪ್ಲಸ್ ಅಂದಾಗ ಮೈನಸ್ ಸಿಕ್ಸ್ಟೀನ್ ಅಂತ ಆಯಿತು. ಸೊ ಇದನ್ನ ಈಗ ಏನು ಮಾಡ್ತಾರೆ ಅಂತಂದ್ರೆ ಈ ಟರ್ಮನ್ನು ಇದಾಗಿರಲಿ ಸ್ವಲ್ಪ, ಜೆಡ್ ಜೆಡನ್ನು ಹೊರಗೆ ತಗೊಳ್ರಿ, ಜೆಡ್ ಮೈನಸ್ ಟೂ ಉಳಿಯುತ್ತೆ, ಪ್ಲಸ್ ಏಯ್ಟನ್ನು ಹೊರಗೆ ತಗೊಳ್ರಿ, ಏನು ಉಳಿಯುತ್ತಲ್ಲಿ ಜೆಡ್ ಮೈನಸ್ ಟೂ, ಎಂಟೆರಡಲಿ ಹದಿನಾರು ಉಳಿಯುತ್ತೆ. ಸೊ ಏನಾಯ್ತು ಇಲ್ಲಿ, ಏನಾಯಿತು ಅಂತಂದಾಗ ಫೋರ್ ವೈ ಝೆಡ್ ಹಾಗೆ ಉಳೀತು. ನೆಕ್ಸ್ಟ್ ಏನೇನು ಉಳೀತಿಲ್ಲಿ, Z plus eight one term and Z minus two ಅಂತಕ್ಕಂಥದ್ದು ಉಳೀತು. ಈಗ divided by two Y into Z plus eight ಅಂತ ಮಾಡಿಕೊಡ್ರಿ. ನೆಕ್ಸ್ಟ್ ಇದನ್ನು ಈ ರೀತಿಯಾಗಿ ಬರ್ಕೊಂಡಾಗ four Y Z into Z plus eight into Z minus two divided by two Y Z plus eight ಅಂತ ಬರ್ಕೋತ್ರಿ. ಈ Z plus eight Z plus eight cancel, ಎರಡು ಒಂದ್ಲಿ ಎರಡು ಎರಡಲಿ, ಈ ವೈ ಈ ವೈ ಕ್ಯಾನ್ಸಲ, ಏನು ಉಳಿತು two Z into Z minus two ಅಂತಕ್ಕಂಥದ್ದು ಆನ್ಸರ ಬರುತ್ತಾ.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ, ಯಾವ ರೀತಿ ಐತಿ. ಪ್ರಶ್ನೆ ಸಂಖ್ಯೆ ಐದು, five P Q into P square Q square divided by two P into P plus Q ಅಂತ ಅದ. ಇದು ಇದು ಯಾವ ರೀತಿ ಅದ ಅಂತಂದಾಗ A square minus B square ಟರ್ಮಲ್ಲಿ ಅದ. ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ A plus B into A minus B ಅಂತ ಬರಿತೀವಿ. ಹಂಗೆ ಇದನ್ನು ನಾವು ಬರ್ಕೊಂಡಾಗ ಏನಾಗುತ್ತಂದ್ರೆ ಮೊದಲ five P Q divided by P square minus Q square divided by two P into P plus Q ಈ ರೀತಿಯಾಗಿ ಬರ್ಕೊಡ್ರಿ. ಮ್ಯಾಗಿನ ಟರ್ಮನ್ನು ಮೊದಲ ವಿಸ್ ಬಿಡಿಸಿ ಬರ್ದಾಗ ಏನಾಗುತ್ತೆ, ಫೈವ್ ಪಿ ಕ್ಯೂ ಇಂಟು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ P plus Q into P minus Q term ಆಗಿ ಬರ್ಕೋತೀರಿ, divided by two P into P plus Q ಅಂತ ಬರ್ಕೋತೀರಿ. ಈ P plus Q P plus Q cancel, next ಈ ಪಿ ಈ ಪಿ ಕ್ಯಾನ್ಸಲ್ ಆಯಿತು. ಏನು ಉಳೀತು ಅಂತಂದ್ರೆ five into Q P minus Q divided by two ಅಂತಕ್ಕಂಥದ್ದು ಉಳಿಯುತ್ತಾ. ಇದೇ ಏನಾಗಿರುತ್ತೆ ಆನ್ಸರ್ ಆಗಿರುತ್ತೆ. ನೋಡ್ರಿ ಇಲ್ಲಿ ನಾ ಆರನೇ ಪ್ರಶ್ನೆ ನಾನು ನೋಡ್ರಿ ಏನದ, twelve X Y into nine X square minus sixteen Y square divided by four X Y into three X plus four Y ಅಂತದ. ಮೊದಲಿಗೆ ಈ ಟರ್ಮನ್ನು ನಾವು A minus A square minus B square ಟರ್ಮಲ್ಲಿ ಬರ್ಕೋಬೇಕು. ಸೊ ಮೊದಲು ಹನ್ನೆರಡು ಎಕ್ಸ್ ವೈ, ಇಲ್ಲಿ ಏನು ಬರೀತೀರಿ ಅಂತಂದ್ರೆ three three X whole square three X whole square minus four Y whole square ಅಂತ ಬರೀತೀರಿ. Four Y whole square divided by four X Y into three X plus four Y ಅಂತ ಬರೀತೀರಿ. ನೆಕ್ಸ್ಟ್ ಏನು ಮಾಡ್ತೀರಿ ಅಂತಂದ್ರೆ equal to twelve X Y into bracket, ಇದು ಎ ಟರ್ಮ್ ಇದು ಬಿ ಟರ್ಮ್ ಅಂತ ಅಂದ್ಕೊಂಡ್ರಿ ಅಂತಂದ್ರೆ A square minus B square ಟರ್ಮಲ್ಲಿ ಐತೆ ಅದು ಟೋಟಲ್ ಆಗಿ. ಸೊ ಏನು ಮಾಡ್ತೀರಿ, three X plus four Y into three X minus four Y ಅಂತ ಬರೀತೀರಿ. Four Y divided by four X Y ಅಂತ into three X plus four Y ಅಂತ ಬರೀತೀರಿ.
ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು, ನಾಲ್ಕು ಮೂರಲೇ ಹನ್ನೆರಡು. X Y X Y cancel, three X Y three X plus four Y, three X plus four Y cancel ಆಯಿತು. ಏನು ಉಳೀತು ಅಂತಂದ್ರೆ three into three X minus four Y ಅಂತಕ್ಕಂಥದ್ದು ಉಳೀತು. ಇದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಏಳನ್ನು ನೋಡ್ರಿ ಇಲ್ಲಿ thirty nine y cube into fifty y square minus ninety eight divided by twenty six y square into five y plus seven ಅಂತ ಅದ. ಮೊದಲಿಗೆ ನಾವೇನು ಮಾಡೋಣ ಅಂತಂದ್ರೆ ಇದನ್ನು ಬಿಡಿಸ್ಬೇಕಂತಂದ್ರೆ ಮೊದಲಿಗೆ ತರ್ಟಿ ನೈನ್ ವೈ ಕ್ಯೂಬ್ ಇಲ್ಲಿ ಏನೈತಿ ಅಂತಂದ್ರೆ ಇದು ಯಾವುದೇ ವರ್ಗಗಳಿಲ್ಲ ಏನಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡೋಣ ಅಂತಂದ್ರೆ ಎರಡನ್ನು ಕಾಮನ್ ಆಗಿ ಹೊರಗೆ ತಗೋಣ. ಎರಡು ಹೊರಗೆ ತಗೊಂಡಾಗ ಏನಾಗುತ್ತಂದ್ರೆ ಎರಡು ಇಪ್ಪತ್ತೈದಲೆ ಎರಡು ಇಪ್ಪತ್ತೈದಲೆ y square into y square minus ಎರಡು ಎರಡು ನಾಲ್ಕಲೆ ಎಂಟು ಹದಿನೆಂಟು ಉಳಿತು, ಎರಡು ಒಂಬತ್ತಲೆ ಅಂತಾಯಿತು. Divided by twenty six y square into five y plus seven ಅಂತ ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ತೀರಿ ಅಂತಂದ್ರೆ ಕೆಳಗಡೆ ಬರ್ಕೋರಿ, ಇನ್ನೊಂದು ಸ್ಟೆಪ್ ಬರ್ಕೋರಿ. Thirty nine y square into two, ಈ ಇಪ್ಪತ್ತೈದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ five y whole square minus ಸೆವೆನನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ ಸೆವೆನ್ ಸ್ಕ್ವೇರ್ ಅಂತ, ಫೋರ್ಟಿ ನೈನನ್ನು ಸೆವೆನ್ ಸ್ಕ್ವೇರ್ ಅಂತ ಬರಿತೀವಿ. Divided by twenty six y square into five y plus seven ಅಂತ ಬರ್ಕೊಡ್ರಿ. ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಇದು ಯಾವ ಟರ್ಮಲ್ಲಿ ಬಂತ, A minus A square minus B square ಫಾರ್ಮಲ್ಲಿ ಬಂತ. ಸೊ ಈಗ equal to thirty nine y square into two into bracket A ಅಂತಂದರೆ ಈ ಟರ್ಮು, ಬಿ ಅಂತಂದರೆ ಈ term. So five y plus seven into five y minus seven ಅಂತ ಬರ್ಕೋತೀರಿ. Divided by twenty six y square five y plus seven ಅಂತ ಬರ್ಕೊಳ್ತೀರಿ, ಸೆವೆನ್ ಅಂತ ಬರ್ಕೊಳ್ರಿ. ನೆಕ್ಸ್ಟ್ ಏನು ಮಾಡ್ತೀರಿ, ಹದಿಮೂರು ಎರಡಲೇ ಇಪ್ಪತ್ತಾರು, ಹದಿಮೂರು ಮೂರಲೇ ಮೂವತ್ತೊಂಬತ್ತು, ಈ ಎರಡು ಈ ಎರಡು ಕ್ಯಾನ್ಸಲ್ ಆಯಿತು, ಈ ವೈ ಸ್ಕ್ವೇರ್ ಈ ವೈ ಸ್ಕ್ವೇರ್ ಕ್ಯಾನ್ಸಲ್ ಆಯಿತು, five y plus seven five y plus seven cancel ಆಯಿತು. ಉಳಿದಿರ್ತಕ್ಕಂಥ ಆನ್ಸರ್ ಏನು ಉಳಿತು ಅಂದರೆ three into five y plus minus seven minus seven ಅಂತಕ್ಕಂಥದ್ದು ಆನ್ಸರ್ ಉಳಿತು.
Three y y minus seven ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. Three y three into five y minus seven ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಇಲ್ಲಿವರೆಗೂ ನಾವು ಹನ್ನೆರಡನೇ ಅಧ್ಯಾಯ ಅಪವರ್ತಿಸುವಿಕೆಯ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದು, ಹನ್ನೆರಡು ಪಾಯಿಂಟ್ ಎರಡು, ಹನ್ನೆರಡು ಪಾಯಿಂಟ್ ಮೂರು ಎಲ್ಲ ಪ್ರಶ್ನೆಗಳನ್ನು ಸುವಿಸ್ತಾರವಾಗಿ ನೋಡಿದ್ದೀವಿ. ಮತ್ತು ನಿಮಗೆ ಯಾವುದಾದ್ರೂ ಅಭ್ಯಾಸದ ಅಭ್ಯಾಸಗಳು ಬೇಕಾಗಿದ್ದು ಅಂತಂದರೆ, ಯಾವುದೇ ಚಾಪ್ಟರ್ದ ಅಧ್ಯಾಯದ ಅಭ್ಯಾಸಗಳು ಬೇಕಾಗಿದ್ದು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಧನ್ಯವಾದಗಳು.